ಜಯ ಜಯ ರಾಮ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ನಮಸ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ವಿಶೇಷವಾದಂತಹ ವಿಡಿಯೋ, ವಿಶೇಷವಾದ ದಿನವೂ ಸಹ. ಏನು ಅಂತ ಕೇಳ್ತಿದ್ದೀರಲ್ವಾ? ಏನು ಅಂತ ಹೇಳಿದ್ರೆ, ಇಂದು ಈ ಒಂದು ವಿಡಿಯೋವನ್ನು ನಾನು ಪೋಸ್ಟ್ ಮಾಡ್ತಿರೋ ದಿನ ಮತ್ತು ಈ ಒಂದು ಪ್ರೋಗ್ರಾಮ್ ಏನು ನಡೆದಿದೆ ಇಲ್ಲಿ, ಏನು ನಾವೆಲ್ಲ ನಡ್ಕೊಂಡು ಬರ್ತಾ ಇದ್ದೀವಿ, ಕುಂಭ ಇದೆ, ಕಳಶ ಇದೆ ಕೈನಲ್ಲಿ, ಜೊತೆಗೆ ಶ್ರೀರಾಮ ಲಲ್ಲ ಶ್ರೀರಾಮ ಮಂದಿರದಿಂದ ಬಂದಿರುವಂತಹ ಒಂದು ಅಕ್ಷತೆಯನ್ನು ನಾವು ನಮ್ಮ ಒಂದು ಪ್ರಖಂಡಗಳಿಗೆ ತೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ವಿಶೇಷ ಕಾರ್ಯಕ್ರಮ. ಸರಿ, ನಮ್ಮ ಪ್ರಖಂಡಗಳು ಯಾವ್ದ್ಯಾವುದು ಮತ್ತು ಈ ದೇವಸ್ಥಾನ ಯಾವುದು, ಎಲ್ಲಿದ್ದೀವಿ, ಏನು ವಿಶೇಷ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ವಿಶೇಷವಾಗಿ ನೋಡೋಣ. ಎಲ್ಲರಿಗೂ ಶ್ರೀರಾಮನ ಅನುಗ್ರಹ ಸಿಗಲಿ. ಈ ಒಂದು ವಿಡಿಯೋವನ್ನು ನಾವು ಎಲ್ಲರಿಗೂ ಹಂಚೋಣ, ಅಂದರೆ ಶೇರ್ ಮಾಡೋಣ. ಏಕೆ ಅಂತಂದರೆ ರಾಮ ಭಕ್ತರು ಎಷ್ಟು ಜನ ಇದ್ದಾರೆ ಅಂದರೆ ರಾಮ ರಾಮನ ಒಂದು ಮಂದಿರಕ್ಕೆ ಸ ನಿಧಿ ಸಂಗ್ರಹ ಮಾಡಿದಾಗ ಎಷ್ಟು ಜನ ತಮ್ಮ ಒಂದು ಕೈಯಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ ಅಂದರೆ ಇದು ರಾಮನ ಒಂದು ಅನುಗ್ರಹ ಎಲ್ಲರಿಗೂ ಸಿಗಬೇಕು ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಏನು ನಡೀತಿದೆ ನಮ್ಮ ಪ್ರಖಂಡಗಳಲ್ಲಿ, ನಮ್ಮ ಏರಿಯಾಗಳಲ್ಲಿ, ಏಕೆಂದರೆ ಮಾಧ್ಯಮಗಳಲ್ಲಿ ಈಗಾಗಲೇ ಗೊತ್ತಾಗಿದೆ ಎಲ್ಲರಿಗೂ, ಅಯೋಧ್ಯೆಯಿಂದ ಅಕ್ಷತೆ ಕಾಳನ್ನು ನಮ್ಮ ಒಂದು ಪ್ರ ಇದು ಜಿಲ್ಲೆಗಳಿಗೆ ಕಳುಹಿಸಿದ್ದಾರೆ. ಅದು ನಿಮ್ಮ ಮನೆ ಮನೆಗೂ, ಅಂದರೆ ಎಲ್ಲರ ಮನೆ ಮನೆಗೂ ತಲುಪಿಸ್ಬೇಕು ಅಂತ ಗೊತ್ತೇ ಗೊತ್ತಾಗಿರುತ್ತೆ. ನಮ್ಮ ಮನೆಗೆ ಯಾವಾಗಪ್ಪ ಬರುತ್ತೆ ಆ ಅಕ್ಷತೆ ಕಾಳು ಅಂತ ಕಾಯ್ತಿರೋರು ತುಂಬ ಜನ ಇದ್ದಾರೆ. ಮತ್ತು ರಾಮ ಮಂದಿರ ಯಾವಾಗ ಅದರ ಇದು ಲೋಕಾರ್ಪಣೆ ಆಗ್ತಾ ಇದೆ, ಜೊತೆಗೆ ಅದರ ವಿಶೇಷತೆ ಏನು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಬೇಕು ಅಂತ ಎಲ್ಲರಿಗೂ ಕುತೂಹಲ ಇರುತ್ತಲ್ವ. ಎಲ್ಲರಿಗೂ ರಾಮ ಮಂದಿರದ ಬಗ್ಗೆ ತಿಳುವಳಿಕೆಯನ್ನು ಕೊಡುವಂತಹ ಮತ್ತು ನಾವು ಏನು ಮಾಡಬೇಕು ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ನಾವು ಏನು ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಹ ನೋಡೋಣ. ಜೊತೆಗೆ ಆ ಯೋಗವನ್ನು ಎಲ್ಲರಿಗೂ ಅಂದರೆ ಈಗ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ನೋಡೋದಕ್ಕಾಗೋದಿಲ್ಲ, ಮತ್ತು ಬೇರೆ ಊರಿನಲ್ಲಿರ್ತಾರೆ, ಮತ್ತು ಕಾ ಅನೇಕ ಕಾರಣಗಳಿಂದ ಅವರು ತಿಳುವಳಿಕೆ ಅಂದರೆ ಈ ಒಂದು ಜ್ಞಾನ ಅಂದರೆ ಏನು ನಡೀತಿದೆ ಅನ್ನೋದು ಸ್ವಲ್ಪ ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಅಂಥವ್ರಿಗೆಲ್ಲ ಅಟ್ಲೀಸ್ಟ್ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಸೊ ಜನವರಿ ಇಪ್ಪತ್ತೆರಡನೇ ತಾರೀಕು ನಾವು ಏನು ಮಾಡಬೇಕು, ಅದಕ್ಕಿಂತ ಮುಂಚೆ ಯಾವ ತಯಾರಿ ನಡೀತಾ ಇದೆ ಅನ್ನೋದ್ರ ಬಗ್ಗೆಯೂ ಸಹ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಕ್ರಮ ಸಂವತ್ಸರ ಎರಡು ಸಾವಿರದ ಎಂಬತ್ತು, ಯುಗಾಬ್ದ ಐದು ಸಾವಿರದ ನೂರ ಇಪ್ಪತ್ತೈದು, ಶ್ರೀ ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ದ್ವಾದಶಿ, ಸೋಮವಾರ, ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಶುಭ ದಿನದಂದು ಅಯೋಧ್ಯೆಯ ಶ್ರೀರಾಮ ಜನ್ಮಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವಂತಹ ಭವ್ಯ ಮಂದಿರದ ನೆಲ ಅಂತಸ್ತಿನಲ್ಲಿರುವ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲ ಅಂದರೆ ಬಾಲರಾಮನ ನೂತನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯು ನೆರವೇರಲಿದೆ. ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದರ ಮಧ್ಯ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅಯೋಧ್ಯ ನಗರಿಯಲ್ಲಿ ಈ ಸಂದರ್ಭದಲ್ಲಿ ಅಭೂತಪೂರ್ವ ಸಂಭ್ರಮದ ವಾತಾವರಣವು ನಿರ್ಮಾಣವಾಗಲಿದೆ.
ಈ ಅಮೃತ ಗಳಿಗೆಯಲ್ಲಿ ನಾವೆಲ್ಲರೂ ಸಹ ನಮ್ಮ ಗ್ರಾಮಗಳಲ್ಲಿ, ನಮ್ಮ ನಗರಗಳಲ್ಲಿ, ನಮ್ಮ ಕಾಲೋನಿಗಳಲ್ಲಿ, ನಮ್ಮ ಬಸ್ತಿಗಳಲ್ಲಿರುವಂತಹ ಮಂದಿರಗಳಲ್ಲಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಬಹುದು. ಮಂದಿರ ಕೇಂದ್ರಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸುವುದು. ಆಯಾ ಗ್ರಾಮದಲ್ಲಿರುವಂತಹ ಮಂದಿರದಲ್ಲಿ ಆಸುಪಾಸಿನಲ್ಲಿರುವಂತಹ ರಾಮಭಕ್ತರನ್ನು ಒಗ್ಗೂಡಿಸಿ ಕಾರ್ಯಕ್ರಮವನ್ನು ಆಯೋಜಿಸುವುದು. ದೂರದರ್ಶನ ಅಂದರೆ ಟಿ ವಿ ಅಥವಾ ಎಲ್ ಇ ಡಿ ಪರದೆ ಅಥವಾ ಪ್ರೊಜೆಕ್ಟರ್ ಹಾಗೂ ಯಾವುದೇ ತರಹದ ಪರದೆಯಲ್ಲಿ ಅಯೋಧ್ಯೆಯ ಕಾರ್ಯಕ್ರಮವನ್ನು ನೇರವಾಗಿ ವೀಕ್ಷಿಸಲು ವ್ಯವಸ್ಥೆಯನ್ನು ಮಾಡುವುದು. ಆಯಾ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಿರುವಂತಹ ವಿವಿಧ ದೇವತೆಗಳ ಭಜನೆ, ಕೀರ್ತನೆ, ಪೂಜೆ ಮತ್ತು ಆರತಿಗಳನ್ನು ಮಾಡುವುದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬ ಈ ಒಂದು ವಿಜಯ ಮಹಾಮಂತ್ರವನ್ನು ಸಾಮೂಹಿಕವಾಗಿ ನೂರ ಎಂಟು ಬಾರಿ ಜಪವನ್ನು ಮಾಡಬಹುದು. ಇದರ ಜೊತೆಗೆ ಹನುಮಾನ್ ಚಾಲೀಸ, ಸುಂದರಕಾಂಡ ಪಾರಾಯಣ, ರಾಮರಕ್ಷಾ ಸ್ತೋತ್ರದ ಪಠಣಗಳನ್ನು ಸಹ ನಾವು ಜೋಡಿಸಿಕೊಳ್ಳಬಹುದು. ಇದರಿಂದ ಎಲ್ಲ ದೇವಾದಿ ದೇವತೆಗಳು ಪ್ರಸನ್ನರಾಗಿ ವಾತಾವರಣವು ಸಾತ್ವಿಕವಾಗಿ ರಾಮಮಯವಾಗುತ್ತದೆ. ಪ್ರತಿಷ್ಠಾಪನೆಯ ನಂತರ ಶಂಖನಾದ ಮತ್ತು ಘಂಟಾನಾದದೊಂದಿಗೆ ಆರತಿ ಮತ್ತು ಪ್ರಸಾದದ ವಿತರಣೆಯನ್ನು ಮಾಡಬಹುದಾಗಿದೆ. ಈ ಶುಭ ದಿನದಂದು ಎಲ್ಲ ದೂರದರ್ಶನ ಚಾಲನ್ ಚಾನೆಲ್ಗಳಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನೇರ ಪ್ರಸಾರ ಇರುತ್ತದೆ. ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ಸಂಜೆ ಸೂರ್ಯಾಸ್ತವಾದ ಮೇಲೆ ತಮ್ಮ ತಮ್ಮ ಮನೆಗಳ ಮುಂದೆ ಎಲ್ಲ ದೇವಾದಿ ದೇವತೆಗಳನ್ನು ಪ್ರಸನ್ನಗೊಳಿಸಲು ದೀಪಗಳನ್ನು ಬೆಳಗುವುದು. ಜಗತ್ತಿನ ಕೋಟಿ ಕೋಟಿ ಮನೆಗಳ ಮುಂದೆ ದೀಪೋತ್ಸವವು ನಡೆದು ಇಡೀ ಜಗತ್ತು ದೀಪಗಳ ಮಾಲೆಯಿಂದ ಜ್ಯೋತಿರ್ಮಯವಾಗುವುದು. ಸ್ನೇಹಿತರೆ, ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಮನೆಯ ಬಳಿ ಇರುವಂತಹ ದೇವಸ್ಥಾನದ ಯಾವ ದೇವಸ್ಥಾನದಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅನ್ನೋದನ್ನು ನೀವೇನು ಮಾಡ್ತೀರಾ? ನಿಮ್ಮ ಸ್ನೇಹಿತರ ಬಳಿ ಹೋಗಿ ನೀವು ಕೇಳಿ ತಿಳ್ಕೊಳ್ಳಿ. ಮತ್ತು ದೇವಸ್ಥಾನಕ್ಕೆ ಹೋಗಿ ಈ ಒಂದು ಧನುರ್ಮಾಸದಲ್ಲಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ತಿಳಿದು ಬರುತ್ತೆ, ಈ ದೇವಸ್ಥಾನದಲ್ಲಿ ಇಪ್ಪತ್ತೆರಡನೇ ತಾರೀಕು ಪೂಜೆ ಇದೆ ಅಂತ ಗೊತ್ತಾಗುತ್ತೆ. ಸೊ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ರಜೆಯನ್ನು ಕೊಟ್ಟು ದಯವಿಟ್ಟು ಈ ಒಂದು ಕಾರ್ಯದಲ್ಲಿ ತಮ್ಮ ತಮ್ಮನ್ನು ತೊಡಗಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಶೇಷವಾದಂಥ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ ಶ್ರೀರಾಮ ಜನ್ಮಭೂಮಿ ಮಂದಿರದ ವಿವರಣೆ ಮತ್ತು ಪರಿಚಯ. ಬನ್ನಿ ಹಾಗಾದರೆ ಕೇಳೋಣ. ಪರಂಪರಾನುಗತ ಶೈಲಿಯಲ್ಲಿ ಮಂದಿರ ನಿರ್ಮಾಣವಾಗಿದೆ. ಪೂರ್ವ ಪಶ್ಚಿಮವಾಗಿ ಉದ್ದ ಮುನ್ನೂರ ಎಂಬತ್ತು ಅಡಿ, ಅಗಲ ಇನ್ನೂರ ಐವತ್ತು ಅಡಿ ಮತ್ತು ಎತ್ತರ ನೂರ ಅರವತ್ತೊಂದು ಅಡಿ ಅಳತೆಯಲ್ಲಿ ಮಂದಿರ ನಿರ್ಮಾಣ. ಮೂರು ಮಹಡಿಗಳ ಮಂದಿರ, ಪ್ರತಿ ಮಹಡಿಯ ಎತ್ತರ ಇಪ್ಪತ್ತು ಅಡಿ, ಒಟ್ಟು ಮುನ್ನೂರ ತೊಂಬತ್ತೆರಡು ಸ್ತಂಭಗಳು ಮತ್ತು ನಲವತ್ನಾಲ್ಕು ಬಾಗಿಲುಗಳು. ನೆಲಮಹಡಿಯ ಗರ್ಭಗೃಹದಲ್ಲಿ ಶ್ರೀರಾಮಲಲ್ಲ ಅಂದರೆ ಬಾಲರಾಮನ ವಿಗ್ರಹ ಮತ್ತು ಮೊದಲನೇ ಮಹಡಿಯ ಗರ್ಭಗುಡಿಯಲ್ಲಿ ಶ್ರೀರಾಮ ದರ್ಬಾರ್. ಒಟ್ಟು ಐದು ಮಂಟಪಗಳು, ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪಗಳು ಇವೆ.
ಸ್ತಂಭಗಳು ಮ ಸ್ತಂಭಗಳು ಮತ್ತು ಬಾಗಿಲುಗಳ ಮೇಲೆ ದೇವಾದಿ ದೇವತೆಗಳ ಮತ್ತು ದೇವಾಂಗನೆಯರ ಮೂರ್ತಿಗಳು. ಹದಿನಾರು ದಶಾಂಶ ಐದು ಅಡಿ ಎತ್ತರವನ್ನು ಮೂವತ್ತೆರಡು ಮೆಟ್ಟಿಲುಗಳಲ್ಲಿ ಕ್ರಮಿಸಿ ಸಿಂಹದ್ವಾರದ ಮೂಲಕ ಪೂರ್ವ ದಿಕ್ಕಿನಿಂದ ಮಂದಿರಕ್ಕೆ ಪ್ರವೇಶ. ದಿವ್ಯಾಂಗರು ಮತ್ತು ವೃದ್ಧರಿಗಾಗಿ ಜಾರು ಮೆಟ್ಟಿಲು ಅಂದರೆ ರ್ಯಾಂಪ್ ಮತ್ತು ಲಿಫ್ಟ್ ವ್ಯವಸ್ಥೆ ಇದೆ. ಆಯತಾಕಾರವಾಗಿ ಮಂದಿರದ ಸುತ್ತಲೂ ಪರಿಕ್ರಮ. ಉದ್ದ ಏಳ್ನೂರ ಮೂವತ್ತೆರಡು ಮೀಟರ್, ಅಗಲ ನಾಲ್ಕು ದಶಾಂಶ ಎರಡು ಐದು ಮೀಟರ್. ಮಂದಿರದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮಂದಿರಗಳು: ಭಗವಾನ್ ಸೂರ್ಯ, ಭಗವಾನ್ ಶಂಕರ, ಭಗವಾನ್ ಗಣಪತಿ, ದೇವಿ ಭಗವತಿ, ದಕ್ಷಿಣ ದಿಕ್ಕಿನಲ್ಲಿ ಹನುಮಂತ ಮತ್ತು ಉತ್ತರ ದಿಕ್ಕಿನಲ್ಲಿ ಮಾತಾ ಅನ್ನಪೂರ್ಣೇಶ್ವರಿಯ ಮಂದಿರ. ಮಂದಿರದ ಸಮೀಪದಲ್ಲಿ ಪೌರಾಣಿಕ ಕಾಲದ ಸೀತಾಕೊಳ. ಶ್ರೀರಾಮ ಜನ್ಮಭೂಮಿ ಮಂದಿರದ ಪರಿಸರದಲ್ಲಿ ಪ್ರಸ್ತಾವಿತ ಅನ್ಯ ಮಂದಿರಗಳು ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ನಿಷಾದರಾಜ ಗುಹಾ, ಮಾತಾ ಶಬರಿ ಮತ್ತು ದೇವಿ ಅಹಲ್ಯ. ನೈಋತ್ಯ ಭಾಗದಲ್ಲಿ ನವರತ್ನ ಕುಬೇರ ಪೀಠದಲ್ಲಿ ಸ್ಥಿತನಾದ ಶಿವ ಮಂದಿರದ ಜೀರ್ಣೋದ್ಧಾರ ಮತ್ತು ರಾಮಭಕ್ತ ಜಟಾಯು ರಾಜನ ಪ್ರತಿಮೆಯ ಸ್ಥಾಪನೆ. ಇದೆಲ್ಲ ಶ್ರೀರಾಮ ಜನ್ಮಭೂಮಿ ಮಂದಿರದ ವಿವರಣೆ ಮತ್ತು ಪರಿಚಯ. ರಾಮ ಮಂದಿರದ ಕಿರು ಕಿರು ಪರಿಚಯವನ್ನು ಕೇಳಿದಾಗಲ ಅಥವಾ ಓದಿದಾಗ ನಾವು ಯಾವಾಗ ಈ ಒಂದು ಅಯೋಧ್ಯೆಯ ರಾಮನ ಪ್ರತಿಷ್ಠಾಪನೆಯ ನಂತರ, ಅಂದರೆ ರಾಮ್ ಬಾಲರಾಮನ ಪ್ರತಿಷ್ಠಾಪನೆಯ ನಂತರ ನಾವು ಯಾವಾಗ ಹೋಗೋದು, ಅಯೋಧ್ಯೆಯ ರಾಮನನ್ನು ಯಾವಾಗ ದರ್ಶನ ಮಾಡೋದು ಅಂತ ಖಂಡಿತ ನಾವೆಲ್ಲ ಕಾಯ್ತಾ ಇರ್ತೀವಲ್ವ. ಸೊ ಅದಕ್ಕೂ ಸಹ ಇಲ್ಲಿ ಒಂದು ವಿಶೇಷವಾದಂಥ ಸೂಚನೆ ಇದೆ. ಏನು ಅಂತೇಳಿದ್ರೆ, ಅಯೋಧ್ಯೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ದಿನದ ನಂತರ ಪ್ರಭು ಶ್ರೀರಾಮಲಲ್ಲ ಬಾಲರಾಮನ ದರ್ಶನ ಮತ್ತು ನವನಿರ್ಮಿತ ಭವ್ಯ ಜನ್ಮಭೂಮಿ ಮಂದಿರವನ್ನು ದರ್ಶಿಸಲು ನಮಗೆ ಅನುಕೂಲವಾದಂತಹ ಸಮಯದಲ್ಲಿ ಪರಿವಾರ ಸಮೇತರಾಗಿ ನಾವು ಅಯೋಧ್ಯೆ ನಗರಿಗೆ ಹೋಗಬಹುದು ಮತ್ತು ಶ್ರೀರಾಮಚಂದ್ರನ ಸಂಪೂರ್ಣ ಕೃಪೆಗೆ ನಾವು ಪಾತ್ರರಾಗಬಹುದು. ಜೊತೆಗೆ ಇದೆಲ್ಲನೂ ನಾವು ಏನೆಲ್ಲ ಮಾಡಬೇಕು ಅಂತ ಗೊತ್ತಾಯಿತು ಅಲ್ವಾ? ಯಾವಾಗ ದೇವಸ್ಥಾನಕ್ಕೆ ಹೋಗ್ಬೋದು ಅಂತೆಲ್ಲ ಗೊತ್ತಾಯಿತು. ಮತ್ತು ನಾವು ಏನು ಮಾಡಬಾರ್ದು, ವಿಶೇಷವಾದಂಥ ಸೂಚನೆ ಅನ್ನೋದು ಸಹ ಇದೆ ಇಲ್ಲಿ, ಅದನ್ನು ಗಮನವಿಟ್ಟು ಕೇಳೋಣ. ಮತ್ತು ಈ ಒಂದು ಪ್ರತಿಷ್ಠಾಪನೆಯ ದಿನ ನಾವು ಭಕ್ತಿಪೂರ್ವಕವಾಗಿ ಜಪವನ್ನು ಮಾಡಬಹುದು, ಪೂಜೆಯನ್ನು ಮಾಡಬಹುದು, ಆರತಿ ಮಾಡಬಹುದು, ಅಭಿಷೇಕ ಮಾಡಬಹುದು, ಮತ್ತು ಕ್ರಿಯ ಅರ್ಚನೆಯನ್ನು ಮಾಡಬಹುದು. ಅದನ್ನು ಬಿಟ್ಟು ಯಾವುದೇ ಮೆರವಣಿಗೆಯನ್ನು ಮಾಡೋ ಹಾಗಿಲ್ಲ, ಮತ್ತು ಶೋಭಾಯಾತ್ರೆಯನ್ನು ಮಾಡುವಂತಹ ಹಾಗಿಲ್ಲ, ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮತ್ತು ಪಟಾಕಿ ಸಿಡಿಸುವುದನ್ನು ಅವಕಾಶ ಸಿಡಿಸುವುದಕ್ಕೆ ಅವಕಾಶ ಇರೋದಿಲ್ಲ. ಸಂಭ್ರಮ ಮಂದಿರಕ್ಕೆ ಮಾತ್ರ ಮಾತ್ರ ಮೀಸಲಿಟ್ಟಿದ್ದಾರೆ. ನಮ್ಮ ಒಂದು ಆಚರಣೆ ಸಂಭ್ರಮ ಮತ್ತು ನಮ್ಮ ಒಂದು ಏನಿದೆ ಒಂದು ಆಚರಣೆಯನ್ನು ನಾವು ದೇವಸ್ಥಾನಕ್ಕೆ ಒಂದು ಸೀಮಿತವಿಡೋಣ ಮತ್ತು ಮನೆ ಮನೆಗಳಲ್ಲಿ ದೀಪೋತ್ಸವಗಳನ್ನು ಮಾಡಿ ಆಚರಣೆ ಮಾಡೋಣ ಅಂತ ಕೇಳ್ಕೊಳ್ತಾ ನಾನು ಈ ಒಂದು ವಿಡಿಯೋದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ.
ಇನ್ನು ಕ ಇನ್ನು ಹಲವಾರು ಮಾಹಿತಿಗಳನ್ನು ಇನ್ನೂ ಹೇಳೋದಿದೆ. ಏನು ಅಂತ ಕೇಳ್ತಿದ್ದೀರಾ ಗೊತ್ತು. ಈ ಒಂದು ವಿಡಿಯೋಗಳನ್ನು ಹಾಗೂ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಂತಹ ಜಾಗ ಯಾವುದು, ಸ್ಥಳ ಯಾವುದು ಅಂತ ಕೇಳಿದ್ರೆ, ಇದೇ ಬೆಂಗಳೂರಿನ ಬಸವೇಶ್ವರನಗರ ಜಿಲ್ಲೆಯ ದಾಸರಹಳ್ಳಿಯಲ್ಲಿರುವಂತಹ ಒಂದು ಭಕ್ತ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಐದು ಪ್ರಖಂಡಗಳು ಸೇರಿ, ಅಂದರೆ ನಾಗಪುರ, ರಾಜಾಜಿನಗರ, ಕಮಲಾನಗರ ಹಾಗೂ ಬಸವೇಶ್ವರನಗರ, ಜೊತೆಗೆ ಮಹಾಲಕ್ಷ್ಮಿ ಲೇಔಟ್ ಅಂದರೆ ಮಹಾಲಕ್ಷ್ಮೀಪುರಂ, ಎಲ್ಲ ಪ್ರಖಂಡದ ಎಲ್ಲರೂ ಬ ರಾಮ ಭಕ್ತರು ಸೇರಿ ನಾವಿಲ್ಲಿ ಈ ಒಂದು ಮಂತ್ರಾಕ್ಷತೆಯನ್ನು, ಅಂದರೆ ಅಯೋಧ್ಯೆಯಿಂದ ಬಂದಿರುವಂತಹ ಮಂತ್ರಾಕ್ಷತೆಯನ್ನು ನಮ್ಮ ನಮ್ಮ ನಗರಗಳಿಗೆ, ನಮ್ಮ ನಮ್ಮ ನಗರದಲ್ಲಿರುವಂತಹ ದೇವಸ್ಥಾನಗಳಿಗೆ ಕೊಂಡೊಯ್ದು ಅಲ್ಲಿ ಒಂದು ಶೋಭಾಯಾತ್ರೆ ಮತ್ತು ರಾಮನ ಭಜನೆಗಳನ್ನು ಹಾಡ್ತಾ ಒಂದು ಆನಂದವಾದಂತಹ ಒಂದು ಗಳಿಗೆಗಳನ್ನು, ಸಮಯವನ್ನು ನಾವು ಕಳೆದಿದ್ದೇವೆ ಅನ್ನತ್ತೆ ಅಂತ ಅನ್ನೋದರಲ್ಲಿ ಸಾಕ್ಷಿಯಾಗಿದೆ ಈ ಒಂದು ವಿಡಿಯೋ. ಈಗ ನೀವು ಒಂದು ಹತ್ತು ನಿಮಿಷಗಳ ಕಾಲ ಕೇಳಿದಂತಹ ಒಂದು ಮಾಹಿತಿ ನಿಮಗೆಲ್ಲರಿಗೂ ಎಲ್ಲರಿಗೂ ಇಷ್ಟ ಆಗಿದೆ, ಉಪಯುಕ್ತವಾಗಿದೆ, ಚೆನ್ನಾಗಿದೆ ಅಂತ ಅನಿಸಿದ್ರೆ ಒಂದೇ ಒಂದು ಜಸ್ಟ್ ಒಂದು ಸ್ಮಾಲ್ ಕಮೆಂಟ್ ಅಷ್ಟೇ. ಏನಪ್ಪ ಅಂತ ಹೇಳಿದ್ರೆ ಜೈ ಶ್ರೀರಾಮ ಅಷ್ಟೇ. ಜೊತೆಗೆ ಇನ್ನು ಇಪ್ಪತ್ತೆರಡನೇ ತಾರೀಕು ನಮ್ಮ ತಾರೀಕಿನವರೆಗೂ, ಅಂದರೆ ಅದ ನಂತರನೂ ಸಹ ಯಾವಾಗಲೂ ನಮ್ಮ ನಾಲಿಗೆಯಲ್ಲಿ ರಾಮನಾಮ ಜಪವೇ ಹೌದು. ಅದರಲ್ಲೂ ಈಗ ಒಂದು ಈ ಒಂದು ರಾಮಲಲ್ಲನ ಪ್ರತಿಷ್ಠಾಪನೆ ಆಗುವಂತಹ ಈ ಒಂದು ಸಂದರ್ಭಗಳಲ್ಲಿ ನಾವು ರಾಮ ಜಪವನ್ನು ಜಾಸ್ತಿ ಹೆಚ್ಚಾಗಿ ಮಾಡ್ಕೊಳ್ಳೋಣ. ಮತ್ತು ಮನೆಯಲ್ಲೂ ಸಹ ಮನೆ ಏನಾದರೂ ಒಂದು ಕಾರ್ಯಕ್ರಮಗಳನ್ನು, ಸತ್ಸಂಗ ಕ್ರಮ ಕಾರ್ಯಕ್ರಮಗಳನ್ನು ನಮ್ಮ ಕೈಲಾದಷ್ಟು ಆನ್ಲೈನ್ ಆಗಲಿ ಅಥವಾ ಮನೆಯಲ್ಲೇ ಆಗಲಿ ಹಮ್ಮಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಎಲ್ಲರೂ ಶ್ರೀರಾಮ ಅಂತ ಒಂದು ಕಮೆಂಟನ್ನು ಮಾಡಿ, ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತಾ, ಮುಂದಿನ ಭಾಗದಲ್ಲಿ ಇದೇ ರೀತಿಯಾದಂತಹ ಮಾಹಿತಿಗಳನ್ನು, ಇನ್ನೂ ಹೆಚ್ಚೆಚ್ಚಾದಂಥ ಮಾಹಿತಿಗಳನ್ನು ನಮ್ಮ ಮನೆಯಲ್ಲಿ ಮನೆಯ ಬೀದಿಗಳಲ್ಲಿ ನಡೆಯುತ್ತಿರುವಂತಹ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚೆಚ್ಚಾಗಿ ನಿಮಗೆ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಮನೆ ಹತ್ರ ಯಾವ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿ ಹಮ್ಮಿಕೊಳ್ತಾ ಇದ್ದೀರಾ, ಯಾವ ರೀತಿಯಾದಂಥ ತಯಾರಿ ನಡೀತಾ ಇದೆ ಅನ್ನೋದನ್ನು ಸಹ ನೀವು ನನಗೆ ನನ್ನ ಒಂದು ನಂಬರ್ಗೆ ನೀವು ಕಳುಹಿಸಬಹುದು. ನನ್ನ ಸಂಖ್ಯೆ nine double eight six eight one eight zero double six. ದೇವಸ್ಥಾನದ ಹಾಗೂ ಆಧ್ಯಾತ್ಮಿಕತೆಯ ಒಂದು ವಿಚಾರಗಳನ್ನು ನನ್ನ ಸಂಖ್ಯೆಗೆ ನೀವು ಕಳಿಸಬಹುದು. ಹಾಗಾದರೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮಗೆ ನಮಸ್ಕಾರ ಮತ್ತು ಕೃತಜ್ಞತೆಗಳನ್ನು ಹೇಳ್ತಿರೋದು ನಿಮ್ಮ ರಾಜೇಶ್ವರಿ Wow Galatta ವತಿಯಿಂದ. ಜೈ ಶ್ರೀರಾಮ್.